ಫ್ರೆಂಡ್, ನಾನು ನೋಡ್ರಿ ಹಸಿ ತೆಂಗಿನಕಾಯಿ ಇದೆ, ಸೊ ನಾನು ತೊಳೆದು ಸಿಪ್ಪೆ ತೆಕ್ಕೊಂಡಿದ್ದೀನಿ. ಈ ಚಟ್ನಿ ನಮ್ಮಮ್ಮ ಮಾಡೋದು ಹೇಳ್ಕೊಟ್ಟಿದ್ದಾರೆ ನನಗೆ, ಚಟ್ನಿ ಮಾಡೋದು. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗೆಲ್ಲ ಹೊಡಿತಿದ್ರಲ್ಲ, ಸೊ ವೇಸ್ಟ್ ಮಾಡ್ತೀನಿ ಅಂತ ಹೇಳಿ ನಾನು ಚಟ್ನಿ ಮಾಡೋದು ಮಾಡ್ತಾಯಿದ್ದೀನಿ. ಚಟ್ನಿ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಮ್ಮ ಕಡೆಯವ್ರಿಗೆ ಗೊತ್ತಿರುತ್ತೆ ಉತ್ತರ ಕರ್ನಾಟಕ ಕಡೆ, ಬಟ್ ಈ ಕಡೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಇದು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡ್ರಿ, ನಾನು ಕಾಯಕ್ಕೆ ಹಂಚಿಟ್ಟಿದ್ದೀನಿ, ಸ್ವಲ್ಪ ಇದನ್ನು ಹುರ್ಕೊಂಬಿಡೋಣ. ನಾನು ನೋಡ್ರಿ ಜೀರಾ ಜೀರಾ ಹುಡ್ಕೊ ಹುರ್ಕೊತಾ ಇದ್ದೀನಿ. ಕೊಬ್ಬರಿ ಹುರ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇಷ್ಟ ಆದರೆ ಸಾಕು, ಡ್ರೈ ಆಗಿದೆ ಸಾಕು. ಇವಾಗ ಮಿಕ್ಸಿ ಹಾಕ್ಕೊತಾ ಇದ್ದೀನಿ ನಾನು. ಜೀರಾ ಹಾಕ್ಕೊಂಡಿದ್ದೀನಿ ನೋಡ್ರಿ, ಕೊಬ್ಬರಿ ಜೀರಾ ಆದಮೇಲೆ ಖಾರ ಪುಡಿ ನೀವು ಎಷ್ಟು ತಿಂತೀರೋ ಅಷ್ಟು ಹಾಕ್ಕೊಳ್ಳಿ. ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಸಾಕು ನಮಗೆ ಖಾರ. ಮತ್ತು ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಇದು. ಚಪಾತಿಗೆ ಬಿಸಿ ಅನ್ನ, ತುಪ್ಪ, ಚಟ್ನಿ ಹಾಕ್ಕೊಂಡು ತಿನ್ನಿರಿ, ಮತ್ತೊಂದು ಸರಿ ಬೇಕು ಅಂತೀರ. ಬಾಯಿ ಕೆಟ್ಟಾಗ ಈ ಥರ ತಿನ್ನಬೇಕು. ಓಕೆ ಫ್ರೆಂಡ್, ಇದು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಫ್ರೆಂಡ್ ನೋಡಿ, ನಾನು ಅದೇ ಹಂಚಲ್ಲಿ ಹುರ್ಕೊಂಡಿರೋ ಹಂಚಲ್ಲೇ ಜೀ ಮತ್ತು ನಾನು ಜೀರಿಗೆ ಸಾಸಿವೆ ಎರಡು ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಆ ನಂತರ ಕರಿಬೇವು ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಮತ್ತೆ ಬೇಕಾದರೆ ನೀವು ಖಾರ ಇದಕ್ಕೂ ಹಾಕ್ಕೋಬೋದು, ಸ್ವಲ್ಪ ಖಾರ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಅಂತ. ಆನಂತರ ನಾನು ರುಬ್ಬಿರ್ತೀನಲ್ಲ, ಒಂಚೂರು ನೀರು ಹಾಕಕ್ಕೆ ಹೋಗ್ಬೇಡಿ ಫ್ರೆಂಡ್, ಇದು ನೀರು ಹಾಕಿದ್ರೆ ಚೆನ್ನಾಗಿರಲ್ಲ. ಇವಾಗ ನೋಡ್ರಿ ಫ್ರೆಂಡ್, ಇದನ್ನು ಸ್ವಲ್ಪ ಹಂಚಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಡ್ರೈ ಇದು ಎಲ್ಲೆಲ್ಲ ಟ್ರಿಪ್ಪಿಗೆ ಹೋಗುವಾಗ ಒಂದು ಎರಡು ದಿನಕ್ಕೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಮೇಲೆ ನಿಂಬೆಹಣ್ಣಿನ ಹುಳಿನೂ ಹಾಕ್ಕೋಬೋದು. ಬಟ್ ಇದು ಟ್ರಿಪ್ಪಿಗೆ ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ, ಕೆಡಲ್ಲ ಏನು ಎರಡು ಮೂರು ದಿನನೂ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿದ್ದೀನಿ. ಟ್ರಿಪ್ಪಿಗೆ ಹೋಗೋದು ಚೆನ್ನಾಗಿರುತ್ತೆ ಫ್ರೆಂಡ್. ಇದು ಎಷ್ಟು ಸರಿ ಹೇಳಿದ್ನೋ ಗೊತ್ತಾಗಿಲ್ಲ, ಮಾತ್ರ ಇದು ಸಖತ್ತಾಗಿರುತ್ತೆ. ಅಮ್ಮ ಹೇಳ್ಕೊಟ್ಟಿರೋ ರೆಸಿಪಿ ಇದು ನನಗೆ. ಸೊ ಈ ಇದು ನಿಮ್ಗೆ ಏನಾದರೂ ಈ ಚಟ್ನಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ಕಮೆಂಟ್ ಹಾಕಿ. ಸಾಕು ಫ್ರೆಂಡ್, ಇದು ಹರಿದ್ಮೇಲೆ ಬಾಕ್ಸ್ಗೆ ಹಾಕ್ಕೊಂಡು ಇಡ್ಬೋದು ನಾವು.
ಚಟ್ನಿ ಜೊತೆ ನಾನು ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆ ಅಂದರೆ ಎಲ್ಲ ಮಿಕ್ಸ್ ದೋಸೆ ಇದು. ಎಲ್ಲನೂ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಪ್ರತಿಯೊಂದು ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡು ದೋಸೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್. ನಾನು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದಕ್ಕೆ ಇದನ್ನೇ ಬೇಡ, ಚೆನ್ನಾಗಿರುತ್ತೆ ಮಾತ್ರ ಈ ಚಟ್ನಿಗೆ. ಆಯ್ತು ನೋಡ್ರಿ ನಮ್ಮ ಬಿಸಿ ಬಿಸಿ ದೋಸೆ, ಚಟ್ನಿ, ಪಲ್ಯ. ಇದು ಬದ್ನಿಕಾಯಿ ಪಲ್ಯ ಬೆಳಗ್ಗೆದು. ಸೊ ಯಜಮಾನ್ರಿಗೆ ಕೊಡ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾರೆ ನೋಡೋಣ. ಅವ್ರಿಗೆ ಕೊಬ್ಬರಿ ಚಟ್ನಿ, ಕೊಬ್ಬರಿ ಪಲ್ಯ, ಕೊಬ್ಬರಿದು ಏನೇ ಸಾರಿದ್ರು ತುಂಬ ಇಷ್ಟಪಟ್ಟು ತಿಂತಾರೆ. ತಗೊಳ್ರಿ.